ಎಲ್ಲ ಗ್ರಾಮಸ್ಥರಿಗೂ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ನಾಗಲಾಪುರ ಗ್ರಾಮದಲ್ಲಿ ಅರಳಿಕಟ್ಟೆ ಬಳಿ ಸಭೆ ಕರೆಯಲಾಗಿದ್ದು, ಈ ಸಭೆಯ ಉದ್ದೇಶ ಅತ್ಯಂತ ದುರ್ಬಲ ಕುಟುಂಬಗಳನ್ನು ಗುರುತಿಸುವಿಕೆಗೆ ಸಂಬಂಧಿಸಿದಂತೆ ಸಭೆ ಕರೆಯಲಾಗಿದೆ.
FGD Focused Group Discussion, ಕೇಂದ್ರೀಕೃತ ಗುಂಪು ಚರ್ಚೆ. ಈ ವಿಡಿಯೋದಲ್ಲಿ ನಾವು ಕೇಂದ್ರೀಕೃತ ಗುಂಪು ಚರ್ಚೆ ಅಥವಾ FGD ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. FGD ಎಂದರೆ ಸಮುದಾಯದ ಪ್ರತಿನಿಧಿಗಳು ಮತ್ತು ಗ್ರಾಮಸ್ಥರೊಂದಿಗೆ ಚರ್ಚೆ ನಡೆಸುವ ಒಂದು ಪ್ರಕ್ರಿಯೆಯಾಗಿದೆ. ಇದರ ಉದ್ದೇಶ ಅತ್ಯಂತ ದುರ್ಬಲ ಕುಟುಂಬಗಳ ಪ್ರಾಥಮಿಕ ಪಟ್ಟಿ ತಯಾರಿಸುವುದು. ಸಮುದಾಯದೊಂದಿಗೆ ಚರ್ಚೆ ನಡೆಸುವಾಗ ಆ ಗ್ರಾಮದ ಹಿರಿಯರು, ಮಹಿಳೆಯರು, ಮುಖಂಡರು ಮತ್ತು ಗ್ರಾಮದ ಬಗ್ಗೆ ಹೆಚ್ಚು ಮಾಹಿತಿ ಹೊಂದಿರುವವರು ಪಾಲ್ಗೊಳ್ಳುವಂತೆ ಎಚ್ಚರ ವಹಿಸಬೇಕಾಗುತ್ತದೆ. ಪ್ರಶ್ನೆಗಳನ್ನು ಸ್ಪಷ್ಟವಾಗಿ ಕೇಳಿ. ಯಾರು ಅತ್ಯಂತ ದುರ್ಬಲ ಕುಟುಂಬಗಳು, ಯಾರು ಪೌಷ್ಟಿಕ ಆಹಾರ, ವಾಸಸ್ಥಳವಿಲ್ಲದೆ ಬದುಕುತ್ತಿದ್ದಾರೆ, ಯಾರು ವಸತಿ ಅಥವಾ ಪಡಿತರ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ ಹಾಗೂ ಈ ಮಾಹಿತಿಯ ಆಧಾರದ ಮೇಲೆ ಅತ್ಯಂತ ದುರ್ಬಲ ಕುಟುಂಬಗಳ ಪ್ರಾಥಮಿಕ ಪಟ್ಟಿಯನ್ನು ಮೊಬೈಲ್ ತಂತ್ರಾಂಶದಲ್ಲಿ ನೀಡಿರುವ ನಮೂನೆಯ ಮಾದರಿಯಲ್ಲಿ ತಯಾರಿಸುವುದು.
ನನ್ನ ಹೆಸರು ಅಮೂಲ್ಯ, ನನ್ನ ಸಹೋದ್ಯೋಗಿ ಹೆಸರು ಮಧುಶ್ರೀ. ನಾವು ಇಲ್ಲಿ ಬಡ್ಲಡ್ಕು ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದಿಂದ ಬಂದಿದ್ದೇವೆ. ನಾವು ಸ್ವಸಹಾಯ ಸಂಘದ ಮಹಿಳೆಯರಾಗಿದ್ದು ಶ್ರೀ ವಿನಾಯಕ ಸ್ವಸಹಾಯ ಸಂಘದಿಂದ ಬಂದಿದ್ದೇವೆ. ನಾವು ಅತ್ಯಂತ ದುರ್ಬಲ ಕುಟುಂಬಗಳ ಸಮೀಕ್ಷೆ ಮಾಡಲಿಕ್ಕೆ ಆಯ್ಕೆ ಆಗಿ ತರಬೇತಿ ಪಡ್ಕೊಂಡು ಇಲ್ಲಿ ಈ ಸಮೀಕ್ಷೆಯನ್ನು ಪ್ರಾರಂಭಿಸೋಕ್ಕೆ ಬಂದಿದ್ದೇವೆ. ಈ ಸಭೆಯ ಮುಖ್ಯ ಉದ್ದೇಶವನ್ನು ನನ್ನ ಸಹೋದ್ಯೋಗಿಯಾದ ಮಧುಶ್ರೀ ಅವರು ಹೇಳ್ತಾರೆ.
ಎಲ್ರಿಗೂ ಶುಭ ಸಂಜೆ. ಇಲ್ಲಿ ಕರೆದಿರುವಂಥ ಸಭೆಯ ಮುಖ್ಯ ಉದ್ದೇಶ ಏನಂತಂದರೆ, ಈ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಯಾರು ಅತಿ ದುರ್ಬಲ ಕುಟುಂಬದವರು ಇದ್ದಾರೆ ಅನ್ನೋದನ್ನು ನಾವು ಇಲ್ಲಿ ಗುರುತಿಸೋಕೆ ಬಂದಿದ್ದೀವಿ. ಅದ್ರ ಜೊತೆಗೆ ಯಾರು ಸಮಾಜದ ಮುಖ್ಯವಾಹಿನಿಯಿಂದ ದೂರ ಉಳಿದಿದ್ದಾರೆ, ಸೊ ಅವರು ಕೂಡ ಇಲ್ಲಿ ಗುರುತಿಸೋದಕ್ಕೆ ನಾವು ಈ ಸಭೆಯನ್ನು ಕರೆದಿದ್ದೀವಿ. ಉದಾಹರಣೆಗೆ ಯಾರು ಅತಿ ದುರ್ಬಲ ಕುಟುಂಬದವರು ಅಂತ ಅಂದರೆ, ಮಹಿಳಾ ಪ್ರಧಾನ ಕುಟುಂಬದವರು, ಒಂಟಿ ಮಹಿಳೆ ಇರ್ತಾರೆ, ಅವರೇ ಕೂಡ ಮನೆ ನೋಡ್ಕೋಬೇಕಾಗಿರುತ್ತೆ ಅಂಥವ್ರನ್ನ, ಹಾಗೆ ವಿಧವೆಯರು, ಮಾಜಿ ದೇವದಾಸಿ ಇರುವಂಥ ಮನೆಯವರು, ಮತ್ತು ದಮನಿತ ಮಹಿಳೆಯರು, ತೃತೀಯ ಲಿಂಗಿಗಳು, ಅನಾರೋಗ್ಯ ಪೀಡಿತರು ಅಥವಾ ದೀರ್ಘಕಾಲ ಅವರಿಗೆ ದೀರ್ಘಕಾಲದವರೆಗೆ ಹುಷಾರಿಲ್ದಲೇ ಮನೆಯಲ್ಲೇ ಇರುವಂಥವ್ರನ್ನ ನಾವು ಅತಿ ದುರ್ಬಲ ಕುಟುಂಬದವರು ಅಂತ ಇಲ್ಲಿ ಗುರುತಿಸ್ತೀವಿ. ಅದ್ರ ಜೊತೆಗೆ ಇವರಿಗೆ ಯಾವುದೇ ನಿಯಮಿತ ಆಸ್ತಿ ಇರೋದಿಲ್ಲ, ಅವ್ರ ಹತ್ರ ಯಾವುದೇ ಆಗಲಿ ಆಸ್ತಿ ಪಾಸ್ತಿ ಹೊಲಗಳು ಇರೋದಿಲ್ಲ. ಹಾಗೂ ಅವರು ಸರ್ಕಾರದಿಂದ ಬರುವಂಥ ಯಾವುದೇ ಸೌಕರ್ಯಗಳು ಅಥವಾ ಯೋಜನಾ ಕಾರ್ಯಕ್ರಮಗಳ ಒಳಗೊಂಡಿರಲ್ಲ, ಅವು ಕೂಡ ತಗೊಂಡಿರೋದಿಲ್ಲ. ಅಂಥವ್ರನ್ನ ನಾವು ಅತಿ ದುರ್ಬಲ ಕುಟುಂಬಗಳಂತ ಪರಿಗಣಿಸ್ತೀವಿ. ಸೊ ಈ ಸಭೆ ಕರೆದಿರೋದು ನಿಮ್ಮ ಊರಲ್ಲಿ ಯಾರಾದರೂ ಈ ಥರ ದುರ್ಬಲ ಕುಟುಂಬದವರು, ಕಡು ಬಡವರು ಇದ್ದರೆ ನಮಗೆ ಅದ್ರ ಮಾಹಿತಿಯನ್ನು ನೀವು ಕೊಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ನೀವು ಈಗಾಗಲೇ ಅತ್ಯಂತ ದುರ್ಬಲ ಕುಟುಂಬಗಳ ಯಾರು ಯಾವ ಥರ ಇರ್ತಾರೆ ಅಂತ ತಿಳ್ಕೊಂಡಿದ್ದೀರಾ. ಈಗ ನಿಮ್ಮ ಹಳ್ಳಿಯಲ್ಲಿ, ನಾಗಲಾಪುರ ಹಳ್ಳಿಯಲ್ಲಿ ಈ ಥರ ನಾವು ಹೇಳಿರೋ ಅತಿ ದುರ್ಬಲ ಕುಟುಂಬಗಳಿಗೆ ಬರೋ ಲಿಸ್ಟಲ್ಲಿ ಯಾರಾದರೂ ಆ ಥರ ನಿಮ್ಮ ಹಳ್ಳಿಯಲ್ಲಿ ಇದ್ದರೆ ನಮಗೀಗ ಹೆಸರು ಕೊಡಿ.
ಇವರು ಅಂದರು ರೀ, ಇವ್ರಿಗೆ ಮನೆ ಇಲ್ಲ, ಇವ್ರು ಬೇರೆ ಮನೆಯಲ್ಲಿ ಜೀವನ ಮಾಡ್ತಾ ಇದಾರೆ ರೀ.
ಇವರ ನಿಮ್ಮದು ಮನೆ ಇಲ್ಲ?
ಇವರೇ ಮೂಕ್ರಿ ಇವ್ರು.
ಮೂಗ್ರಾ?
ಹ್ಞೂ ರೀ.
ಎಷ್ಟು ಜನ ಇದ್ದಾರೆ ಮನೇಲಿ? ಇವ್ರ ಮನೇಲಿ
ಇವರು ಈಗ ಎರಡು ಗಂಡು ಮಕ್ಳು ಅದಾರ ರೀ. ಎರಡು ಹೆಣ್ಣು ಮದುವೆ ಮಾಡಿ ಕೊಟ್ಟಾರ ರೀ.
ಏನು ಮಾಡ್ತಾರೆ? ಗಂಡು ಮಕ್ಳು ವ್ಯವಸಾಯ.
ವ್ಯವಸಾಯ ರೀ, ವ್ಯವಸಾಯ. ಹ್ಞೂ ರೀ.
ಎಷ್ಟಿದೆ ಜಮೀನು?
ಜಮೀನು ಒಂದು 3 ಎಕರೆ ಐತಿ.
3 ಎಕರೆ. ಇಬ್ಬರು ಗಂಡು ಮಕ್ಕಳಿದ್ದಾರೆ.
ಇಬ್ಬರು ಗಂಡು ಮಕ್ಳು ಅದಾರ ರೀ.
ಕೂಲಿಗೆ ಹೋಗ್ತಾರಾ?
ಹ್ಞೂ ರೀ, ಕೂಲಿ ಹೋಗ್ತಾರೆ ರೀ ಅವರು.
ಹಾಂ ಹಾಂ, ಓಕೆ.
ಕೂಲಿ ಹೋಗ್ತಾರೆ ರೀ. ಇವ್ರಿಗೆ ಒಂದು ಮನೆ ಇಲ್ಲ ರೀ, ಬೇರೆ ಮನೆಗೆ ಬಾಡಿಗೆ ಜೀವನ ಮಾಡ್ತಾ ಇದಾರೆ.
ಹಾಂ ಹಾಂ. ಗಂಡು ಮಕ್ಕಳು ಮದುವೆ ಆಗಿದೆಯಾ?
ಇಲ್ಲ ರೀ, ಮದುವೆ ಇಲ್ಲ.
ವಯಸ್ಸೆಷ್ಟು?
ಅಲ್ಲ, ಮದುವೆ ಏಜಿಗೆ ಬಂದಾರ ರೀ.
ಹಾಂ ಹಾಂ
ಮದುವೆ ಏನು ಮಾಡಿಲ್ಲ, ಅವ್ರ ಆರ್ಥಿಕ ತೊಂದರೆಯಿಂದ ಆಗ್ಯದ.
ಹಾಂ ಹಾಂ.
ಮತ್ತು ಅವ್ರ ಜೀವನ ನಡ್ಸಕ್ಕೆ ಏನು ಮಾಡ್ತಿದ್ರ?
ಅದೇ ಹೊಲದಲ್ಲಿ ಏನಾನ ಬೆಳ್ಕೊಂತ ಜೋಳ ಅದು ಇದು ಮಾಡ್ತಾರೆ ರೀ, ಬೆದ್ಲು. ಅವ್ರ ನೀರಾವರಿ ಇಲ್ಲ.
ನೀರಾವರಿ ಇಲ್ಲ.
ಇಲ್ಲ ರೀ. ಹಂಗೆ ಮಳೆ ಆಶ್ರಯದಲ್ಲೇ ಜೀವನ ಮಾಡ್ತಾಯಿದಾರೆ ರೀ. ಕಡು ಬಡವ್ರು ರೀ ಇವ್ರು.
ಕೂಲಿ ಹೋಗ್ತಾರೆ ಗಂಡು ಮಕ್ಕಳು?
ಹಾಂ, ಕೂಲಿ ಹೋಗ್ತಾರೆ ರೀ.
ಬೇರೆಯವ್ರ ಹೊಲಕ್ಕೂ ಕೂಲಿ ಹೋಗ್ತಾರೆ.
ಹ್ಞೂ, ಹೋಗ್ತಾರೆ ರೀ, ಹೋಗ್ತಾರೆ.
ಹಂಗಾದ್ರೆ ಇವರು ನಾವು ಹೇಳಿದ ಅತಿ ಕಡು ಬಡವ್ರ ಲಿಸ್ಟಿಗೆ ಬರ್ತೀರಾ ಅಂತ ಹೇಳಿ ನೀವೆಲ್ಲರೂ ಒಪ್ಕೊಂತೀರಾ? ಬರ್ತಾರಾ ಇವರು?
ಈಗ ಮಂಜಣ್ಣ ಅಂತ ಹೇಳಿದ್ರಲ್ಲ ಇವರು, ಅವ್ರು ಬರ್ಬೋದಾ? ಹಾಂ,
ನಿಮ್ಗೆಲ್ರಿಗೂ ಒಪ್ಪಿಗೆ ಇದೆ ಈಗ ಮಂಜಣ್ಣ ಅವರು ಅತಿ ಕಡು ಬಡವ್ರ ಲಿಸ್ಟಿಗೆ ಬರ್ತಾರೆ ಅಂತ? ಹಾಂ, ಓಕೆ ಓಕೆ. ಇನ್ನೂ ಅತಿ ಕಡು ಬಡವರು ಅಂದ್ರೆ ಇನ್ನೂ ಹೇಗೆ ಬರ್ತಾರೆ ಅಂದ್ರೆ, ಒಂಟಿ ಮಹಿಳೆ ಇರ್ತಾಳೆ, ಅವಳೇ ದುಡ್ದು ಮಕ್ಕಳನ್ನೆಲ್ಲ ಸಾಕ್ಬೇಕಾಗಿರುತ್ತೆ, ವಿಧವೆ ಇರ್ತಾರೆ, ಅಂಗವಿಕಲರು ಇರ್ತಾರೆ, ಆ ಥರದವ್ರು. ಅಂದ್ರೆ ಈಗ ದುಡಿಯೋ ಶಕ್ತಿ ಇದ್ದು ಅವ್ರು ಬೇರೆ ಜಮೀನುಗಳಿಗೆ ಕೂಲಿಗೆ ಹೋಗೋರಿದ್ರೆ ಅದು ಒಂದು ಆಯ್ತು, ಅವರು ಕಡು ಬಡವರೇ. ಬಟ್ ನಾವು ಹುಡುಕ್ತಾ ಇರೋದು ಅತಿ ಕಡು ಬಡವರು. ಅಂದ್ರೆ ಇನ್ನು ಅಂದ್ರೆ ಜೀವನ ಮಾಡ್ಲಿಕ್ಕೂ ಕೂಡ ಕಷ್ಟ ಆಗ್ತಾ ಇರುತ್ತೆ. ವಯಸ್ಸಾದ ಅಜ್ಜಿ ಇರ್ತಾರೆ, ಅವಳಿಗೇನೋ ಮೊಮ್ಮಗಳು ಇರ್ತಾರೆ, ಆ ಮೊಮ್ಮಗಳು ಕೂಡ ಅಂಗವಿಕಲೆ ಆಗಿರ್ತಾಳೆ. ಆ ಥರ ಅತಿ ಕಡು ಬಡವರು ನಿಮ್ಮ ಊರಲ್ಲಿ ಯಾರಾದ್ರೂ ಇದ್ದಾರಾ?
ದ್ಯಾಮಮ್ಮ ಅಂತ. ಅವ್ರಿಗೇನಿಲ್ರಿ, ಏನಿಲ್ಲ ಅವರಿಗೆ.
ಹಾ, ಕೈ
ಅವ್ರು 7 ಜನ ಹೆಣ್ಮಕ್ಳು ಇದ್ರೆ ಎಲ್ಲ ಗಂಡ್ರ ಮನೆಗೆ ಹೋಗ್ಯಾರ.
ಹಾ
ಆಯಮ್ ಬರೀ ಕೂಲಿ ಮಾಡಾಕು ತಿನ್ನಾಕು.
ಹಾ ಹಾ
ಒಂದೇ ಗಂಡು ಹುಡ್ಗ, ಆಕೆ ಹೊಲ ಇಲ್ಲ, ಮನೆ ಇಲ್ಲ, ಏನಿಲ್ಲ.
ಹಾ ಹಾ. ಗಂಡ ಏನಾಗಿದ್ದಾರೆ?
ಗಂಡ ಇಲ್ಲ, ಗಂಡ ತೀರ್ಕೆ ಅಂತ
ತೀರ್ಕೊಂಡಿದ್ದಾರೆ. ಪೆನ್ಷನ್ ಬರುತ್ತಾ? ವಿಧವೆ ಪೆನ್ಷನ್ನು?
ಇಲ್ಲ ಇಲ್ಲ.
ವಿಧವೆ ಪೆನ್ಷನ್ ಬರೋದಿಲ್ಲ.
ಬರಲ್ಲ.
ಓಕೆ. ಏನು ಹೆಸರು?
ದ್ಯಾಮಮ್ಮ.
ದ್ಯಾಮಮ್ಮ. ದ್ಯಾಮಮ್ಮ ಬರ್ತಾರಾ ನಮ್ಮ ಇದಕ್ಕೆ?
ನಮ್ಮ ಸಂಘದಾಗ ಐದಾಳ.
ಹಾಂ ಹಾಂ. ಮಗ ಎಷ್ಟು ವರ್ಷ?
ಮಗ ಅಲ್ಲೇ ಈಗ 15 ವರ್ಷ ತನ ಇದ್ದಾನೆ.
15 ವರ್ಷ ಇದ್ದಾರೆ. ಸ್ಕೂಲಿಗೆ ಹೋಗ್ತಾನೆ, ಶಾಲೆಗೆ ಹೋಗ್ತಾನೆ ಮಗ?
ಇಲ್ಲ ಇಲ್ಲ, ಕೂಲಿ ಮಾಡಕ್ಕೆ ಹೋಗ್ತಾನಲ್ಲ.
ಆಗ್ಲೇ ಕೂಲಿಗೆ ಹೋಗ್ತಾನೆ.
15 ವರ್ಷ ಆಗಿ ಸ್ಕೂಲಿಗೆ ಹೋಗಲ್ಲ?
ಕೂಲಿಗೆ ಹೋಗಿದ್ದ, ಫೇಲಾಗಿ ಬಿಟ್ಟು ಮತ್ತೆ ಕೂಲಿ ಮಾಡಕ್ಕೆ ಹೋಗ್ತಾನೆ.
ಓಕೆ. ಎಲ್ಲಿ ಬರುತ್ತೆ ಅವ್ರ ಮನೆ?
ಅಲ್ಲೇ ಐತೆ, ಹೊಸೂರಾಗ ಐತೆ.
ಹೊಸೂರು. ಇವ್ರು ಬರ್ತಾರೆ ಅಲ್ಲ, ಎಲ್ರಿಗೂ ಒಪ್ಪಿಗೆ ಇದೆ ಅಲ್ಲ? ಹಾ, ಏನೂ ಇಲ್ಲ.
ಅವ್ರಿಗೇನಿಲ್ಲ ರೀ.
ಇನ್ನು ಯಾರಾದ್ರೂ ಇದಾರಾ ಈ ತರ ಈಗ ದ್ಯಾಮಮ್ಮ ಅನ್ನೋ ತರ ಕೆಟಗರಿಯಲ್ಲಿರೋರು?
ಆಯಮ್ಗೆ ಮೂವರು ಹೆಣ್ಮಕ್ಳು, ಗಂಡಿಲ್ಲ, ಮನೆನೂ ಐತೆ ಸಣ್ಣದು ಮನೆ, ಬಚ್ಚಲಿಲ್ಲ, ಬಾತ್ರೂಮ್ ಇಲ್ಲ, ಹೊಲಿಲ್ಲ.
ಹಾ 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 ಹಾ.
ಕೂಲಿ ಮಾಡೋಕು ಜೀವನ ಮಾಡ್ಬೇಕು.
ವಲಸೆ ಹೋಗ್ತಾರ ಅವರು?
ಹ್ಞೂ, ಒಬ್ಬರೇ ಇರ್ತಾರೆ, ಕೂಲಿ ಹೋಗ್ತಾರೆ.
ಹಾಂ ಹಾಂ, ಕೂಲಿ.
ಗಂಡಿಲ್ಲ, ಇಬ್ಬರೇ ಹೆಣ್ಮಕ್ಳು.
ಹಾಂ ಹಾಂ, ಏನು ಹೆಸರು ಅವ್ರದ್ದು?
ಓಂಕಾರಮ್ಮ.
ಓಂಕಾರಮ್ಮ. ಎಲ್ಲಿ ಬರುತ್ತೆ ಮನೆ?
ನಮ್ಮ ಮನೆ ಪಕ್ಕದಾಗ ಐತ್ರಿ.
ನಿಮ್ಮ ಮನೆ ಎಲ್ಲಿ ಬರುತ್ತೆ?
ಅಲ್ಲಿ ಆ ಕಡೆ ಊರಾಗ ಐತಿ.
ಅಂದ್ರೆ ಏನ್ ದೇವಸ್ಥಾನ ಪಕ್ಕನಾ?
ಇಲ್ಲ ಇಲ್ಲ.
ಆಶ್ರಯ ಕಾಲೋನಿ.
ಹಾಂ ಹಾಂ, ಅಲ್ಲೇ ಐತೆ ನೋಡಿ.
ಓಕೆ, ಆಶ್ರಯ ಕಾಲೋನಿ ಓಂಕಾರಮ್ಮ ಅಂದ್ರೆ ಹೇಳ್ತಾರ ಜನ?
ಹಾಂ ಹಾಂ ಹಾಂ.
ಓಕೆ, ಯಾವ ಕ್ಯಾಟಗರಿಗೆ ಬರ್ತಾರೆ ಅವರು?
ಇವಾಗ
ಇದು ರೇಷನ್ ಕಾರ್ಡು ಊಟಕ್ಕೆ ಎಲ್ಲ ಹೆಂಗ್ ಮಾಡ್ತಾರೆ ಅವ್ರಿಗೆ?
ಕೊಟ್ಟಾರ.
ಕೊಟ್ಟಾರೆ ಇದೆ.
ಹ್ಞೂ, ರೇಷನ್ ಕಾರ್ಡ್ ಐತೆ.
ಪೆನ್ಷನ್ ಬರುತ್ತಾ? ವಿಧವೆ ಪೆನ್ಷನ್ ಅವ್ರಿಗೆ?
ಹ್ಞೂ, ಬರ್ತದೆ.
ಜಮೀನ್ ಎಷ್ಟು ಎಕರೆ ಇದೆ?
ಇಲ್ಲಮ್ಮ, ಜಮೀನಿಲ್ಲ.
ಓಕೆ, ಈ ತರ ಇನ್ಯಾರಾದ್ರೂ ಇದ್ದೀರಾ?
ಅಕ್ಕಾರ ನಾವದೀರಿ ಮೇಡಮರ, ನಾವದೀವಿ.
ಏನ್ ಹೆಸರು?
ಹಾಂ, ಚಾಮುಂಡಿ ಅಂತ ರೀ.
ಚಾಮುಂಡಿ. ಏನ್ ಸಮಸ್ಯೆ?
ನಾವು ಫುಲ್ಲು ಬಡವ್ರಿ ಅಮ್ಮ.
ಹೌದಾ?
ಹಾಂ ರೀ.
ಏನ್ ಅಂದ್ರೆ ಏನ್ ಮನೆ ಎಷ್ಟು ಎಕರೆ ಇದೆ ಜಮೀನು?
ಎಕ್ರೆ ಹೊಲ ಏನಿಲ್ಲ ರೀ.
ಹಾ, ಮನೆ ಇದೆಯಾ?
ಹಾಂ, ಬಾಡ್ಗೆ ಮನೆ ಮಾಡ್ತಾರೆ.
ಯಾರ್ಯಾರಿದ್ದಾರೆ ಮನೆಯಲ್ಲಿ?
ನಾವು ಗಂಡ ಹೆಂಡ್ತಿ ಇಬ್ಬರು ಮಕ್ಕಳದೀರಿ.
ಇಬ್ರು. ಗಂಡ ಏನ್ ಮಾಡ್ತಾರೆ?
ಡ್ರೈವಿಂಗ್ ಮಾಡ್ತಾರೆ.
ಕಡು ಬಡವ್ರ ಲಿಸ್ಟಿಗೆ ಬರ್ತಾರಾ? ಅತ್ಯಂತ ಬರೋದಿಲ್ಲ. ಓಕೆ,
ಅಲ್ಲಮ್ಮ, ನೀವು ಯಾರಿಗೆ ಏನ್ ಕಡಿಮೆ ಆಯ್ತು ಮಮ್ಮಿ? ನೀನ್ ಯಾವ ಕಡಿಮೆ?
ಗಂಡ ಡ್ರೈವರ್ ಮೇಡಮ್ ಅವ್ರಿಗೆ.
ಗಂಡ ಡ್ರೈವರ್ ಇದ್ದಾನೆ, ತಿಂಗಳಿಗೆ 30,000.
ಮನೆ ಇಲ್ಲಲ್ಲಮ್ಮ ನಮ್ಗೆ, ಮನೆ ಇಲ್ಲ, ಹೊಲ ಇಲ್ಲ, ಮನೆ ಇಲ್ಲ.
ಮನೆ ಇಲ್ಲ ಅಂದ್ರೆ ನೀವು ಬಾಡಿಗೆ ಮನೆ ಕಟ್ಟೋ ಬಾಡಿಗೆ ಕೆಪಾಸಿಟಿ ಐತಲ್ರಿ, ಬಾಡಿಗೆ ಕಟ್ಟೋದು ನಿಮಗೆ
ದುಡಿಯೋದು ಒಬ್ನೇಮ್ಮ.
ಡ್ರೈವಿಂಗ್ ಹೋಗ್ತಾರೆ ಅಂದ್ರೆ ಅವ್ರದ್ದು 32,000ಕ್ಕಿಂತ ಜಾಸ್ತಿ ಆದಾಯ ಇರುತ್ತೆ, ವಾರ್ಷಿಕ ಆದಾಯ.
ಆದಾಯ ಇರ್ತೈತಲ್ಲ.
ಸೊ ನಾವು ಅವರು ಬಡವ್ರು ಇರ್ಬೋದು, ಬಟ್ ನಾವು ಅತ್ಯಂತ ದುರ್ಬಲ ಕುಟುಂಬಗಳಿಗೆ ಅವ್ರು ಬರೋದಿಲ್ಲ. ಯಾಕಂದ್ರೆ ಅವ್ರಿಗೆ ದುಡ್ಕೊಂಡು ತಿನ್ಲಿಕ್ಕೆ ಅಟ್ಲೀಸ್ಟ್ ಗಂಡ ಇದ್ದಾರೆ, ಶಕ್ತಿ ಇದೆ ಅವರಿಗೆ. ಡ್ರೈವಿಂಗ್ ಮಾಡ್ತಾರೆ ಅಂದ್ರೆ ಅವ್ರಿಗೊಂದೇನೋ ಕೌಶಲ್ಯ ಇದೆ, ಆಯ್ತಾ? ಈ ತರ ಅಲ್ಲ, ಇನ್ನು ನಾವು ಅತಿ ದುರ್ಬಲ ಕುಟುಂಬಗಳನ್ನ ಹುಡುಕ್ತಿದ್ದೀರಾ. ಆಗ್ಲೇ ನೀವು ಹೇಳಿದ್ರಲ್ವಾ ಅವ್ರಿಗೆ ಗಂಡ ಇಲ್ಲ, ಅವಳೇ ದುಡ್ದು ಮಕ್ಕಳನ್ನ ನೋಡ್ಕೋಬೇಕು, ಆ ಥರದವ್ರು. ನಿಮ್ಮ ಹಳ್ಳಿಯಲ್ಲಿ ಯಾರಾದ್ರೂ ತೃತೀಯ ಲಿಂಗಿಗಳಿದ್ರೆ, ದೇವದಾಸಿಗಳಿದ್ರೆ, ಆ ಥರದವ್ರು ಯಾರಾದ್ರೂ ಇದ್ದಾರಾ? ಇಲ್ಲ ಅಂಗವಿಕಲ ಒಬ್ಬ ಒಬ್ಬ ಪುರುಷ ಇರ್ತಾನೆ, ಅವನ ಮನೆಯಿಂದ ಹೊರಗೆ ಹಾಕಿರ್ತಾರೆ, ಆ ಥರ ಅಂದ್ರೆ ಅವ್ರಿಗೂ ಜೀವನ ಕಟ್ಕೊಳಕ್ಕೆ ಯಾರು ಸಹಾಯ ಮಾಡ್ತಾ ಇರೋದಿಲ್ಲ, ಆ ಥರದವ್ರು ಯಾರಾದ್ರೂ ಇದ್ದಾರಾ?
ದಯವಿಟ್ಟು ಈ ಥರ ತಪ್ಪು ಮಾಹಿತಿ ಯಾರು ಕೊಡಬೇಡಿ. ನಾವು ಈ ಲೀಸ್ಟನ್ನ ನಿಮ್ಮ ಗ್ರಾಮ ಪಂಚಾಯತಿ, ನಿಮ್ಮ ಊರಿನ ಮುಖ್ಯಸ್ಥರು ಅಥವಾ ಗ್ರಾಮ ಪಂಚಾಯತಿ ಮೆಂಬರ್ ಹತ್ರ ಒಂದ್ಸಲ ಪರಿಶೀಲನೆ ಮಾಡಿದಾದ್ಮೇಲೆ ಲೀಸ್ಟಲ್ಲಿ ಹಾಕ್ತೀವಿ. ಸೊ ನೀವು ಹೇಳಿದ ತಕ್ಷಣ ಅದನ್ನು ಲೀಸ್ಟಲ್ಲಿ ನಾವು ತಗೊಳ್ಳೋದಿಲ್ಲ. ಸೊ ದಯಮಾಡಿ ಈ ಥರ ತಪ್ಪು ಮಾಹಿತಿ ಇನ್ನು ಮುಂದೆ ಯಾರು ಕೊಡಬೇಡಿ.
ಈಗ ಇಷ್ಟು ಹೆಸರುಗಳು ಹೇಳಿದ್ದೀರಾ, ನಾನು ಈ ಹೆಸರುಗಳ ಪಟ್ಟಿನ ಒಂದ್ಸತಿ ಓದಿ ಹೇಳ್ತೀನಿ. ಯಾರಿಗಾದ್ರೂ ಏನಾದ್ರೂ ಈ ಇದ್ರಲ್ಲಿ ಯಾವ್ದೋ ನಿಜವಾಗ್ಲೂ ಇವರು ಅತಿ ದುರ್ಬಲ ಕುಟುಂಬಗಳಲ್ಲ ಆದ್ರೂ ಬರ್ತಿದ್ದಾರೆ ಅಂತ ನಿಮ್ಗೆ ಏನಾದ್ರೂ ಅಭ್ಯಂತರ ಇದ್ರೆ ಇಲ್ಲೇ ಹೇಳ್ಬೋದು, ಆಯ್ತಾ? ಓಂಕಾರಮ್ಮ, ಮಾಧವ, ಸುನೀತಾ, ಜ್ಯೋತಿ, ಗಂಗಮ್ಮ, ಮಂಜಣ್ಣ, ದೇವರಾಜ್, ಲತಾ. ನಿಮ್ಗೇನಾದ್ರೂ ಅಭ್ಯಂತರ ಇದೆಯಾ ಈ ಹೆಸರುಗಳು? ಯಾರಿಗಾದ್ರೂ ಇವ್ರು ನಿಜವಾಗ್ಲೂ ಅತ್ಯಂತ ದುರ್ಬಲ ಕುಟುಂಬಗಳೆಲ್ಲ ಆದ್ರೂ ಕೂಡ ಇವ್ರ ಹೆಸರು ಬರ್ತಿದ್ದಾರೆ ಅಂತ ಏನಾದ್ರೂ ಇದೆಯಾ? ಅಭ್ಯಂತರ ಇದೆಯಾ ನಿಮ್ಗೆ? ಎಲ್ರಿಗೂ ಸಮ್ಮತಿ ಇದೆಯಾ ಈ ಹೆಸರು ಪಟ್ಟಿಗಳಲ್ಲಿ? ಸಮ್ಮತಿ ಇದೆ. ಹಾ, ಸರಿ ಆಯ್ತು. ಯಾರಿಗೂ ಏನು ಅಭ್ಯಂತರ ಇಲ್ಲ ಅಂದ್ರೆ ಇಷ್ಟೊತ್ತು ನಮ್ಗೆ ಸಹಕರಿಸಿದ್ದಕ್ಕೆ ನಿಮ್ಗೆಲ್ರಿಗೂ ಧನ್ಯವಾದಗಳು. ಹೋಗ್ಬೇಕಾದ್ರೆ ಎಲ್ರೂ ಕಂಪಲ್ಸರಿ ನೀವು ಭಾಗವಹಿಸಿದ್ದೀರಾ ಅಂತ ಒಂದು ಸೈನ್ ಹಾಕಿ ಹೋಗ್ಬೇಕಾಗಿರುತ್ತೆ. ಧನ್ಯವಾದಗಳು ಮತ್ತೊಮ್ಮೆ.